ನೋಡಿ, ಈ ಕಡೆ ನೀವು ಹತ್ತು ಲೀಟರ್ ತಣ್ಣೀರು ಹಾಕಿದ್ರೆ ಈ ಕಡೆ ಹತ್ತು ಲೀಟರ್ ಬಿಸಿನೀರು ಬರುತ್ತೆ. ದೇಶಿ ಬಾಯ್ಲರ್ ಅನ್ನ ನಿಮ್ಗೆ ಅನುಕೂಲವಾದ ಯಾವುದೇ ಸ್ಥಳದಲ್ಲಿ ಇಟ್ಕೊಂಡ್ರು ಕೂಡ ನೀವು ಸದಾಕಾಲ ಬಿಸಿರು ತಗೊಬೋದು. ನೋಡಿ, ಈ ಕಡೆ ಬೆಂಕಿ ಉರಿತಾ ಇದೆ. ನೋಡಿ, ಈ ಕಡೆ ತಣ್ಣೀರ್ ಹಾಕ್ತಾ ಇದೀವಿ. ನೋಡಿ, ಈ ಕಡೆ ಬಿಸಿರು ಬರ್ತಾ ಇದೆ. ದೇಶಿ ಬಾಯ್ಲರ್ಗೆ ನೋಡಿ, ಈ ತರದ್ದು ತೆಂಗಿನ ಮರದಿಂದ ಬಿಂದ್- ಬಂದಿರತಕ್ಕಂಥ ವೇಸ್ಟೇಜು ಬಹಳ ಒಳ್ಳೆ ಫುಡ್ ಆಗುತ್ತೆ. ನೋಡಿ, ಈ ತರ ಸೌದೆ ಹಾಕೊಳ್ಳುವಂಥದ್ದು. ಈಗ ಬೆಂಕಿ ಉರಿತಾ ಇದೆ. ಮನೆಯ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಲ್ಲದೇ ಇದ್ರೂ ಕೂಡ ದೇಶಿ ಬಾಯ್ಲರ್ನ ನೀವು ಉಪಯೋಗಿಸಬಹುದು. ನೋಡಿ, ಇಲ್ಲಿ ರಸ್ತೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ನಮ್ಮ ಆಫೀಸ್ ಮುಂಭಾಗ ನಾವು ರಸ್ತೆಯಲ್ಲಿ ಇಟ್ಟಿದ್ದೀವಿ. ರಸ್ತೆಯಲ್ಲಿ ಇಟ್ಟು ಇಲ್ಲಿ ಸೌದೆಗಳನ್ನ ಇಲ್ಲಿ ಹಾಕ್ತಾ ಇದೀವಿ. ನೋಡಿ, ಇಲ್ಲಿ ತಳಭಾಗದಲ್ಲಿ ಇದೆಯಲ್ಲ, ಇಲ್ಲಿ ಬೂದಿ ಬರುತ್ತೆ. ಇದ್ರೊಳಗಡೆ ನೀರೆಲ್ಲ ಹೋಗುತ್ತೆ? ನೋಡಿ, ಎಲ್ಲೂ ಕೂಡ ಯಾವುದೇ ಪೈಪ್ ಕಲೆಕ್ಷನ್ ಏನೂ ಇಲ್ಲ. ಮನೆ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಲ್ಲದೇ ಇದ್ರು ನೀವು ಬಕೆಟ್ ನಲ್ಲಿ ನೀರನ್ನ ಈ ತರ ಹಾಕೊಬೋದು. ನೋಡಿ, ನೀರ್ ಹಾಕ್ತಾ ಇದೀವಿ ಇಲ್ಲಿ. ನೋಡಿ, ಇಲ್ಲಿ ಬಿಸಿಲು ಬರ್ತಾ ಇದೆ. ನೋಡಿ, ಯಾವ ತರ ಬಿಸಿಯಾಗಿದೆ ಅಂತಂದ್ರೆ ಮುಟ್ಟಕ್ಕಾಗಲ್ಲ.